ಭಾರತದಲ್ಲಿ ಕೋಟ್ಯಾಂತರ ಜನರ ಪಾಲಿನ ಅನಿವಾರ್ಯತೆ ಅನ್ನುವಂತಾಗಿರುವ ವಾಟ್ಸ್ಆಪ್ ಇನ್ನು ಮುಂದೆ ಇಲ್ಲವಾಗಲಿದೆಯಾ? ಅದು ಭಾರತದಿಂದ ಹೊರಟು ಹೋಗಲಿದೆಯಾ? ಹಾಗಾದ್ರೆ ವಾಟ್ಸ್ಆಪ್ ಯೂನಿವರ್ಸಿಟಿ ಮಂದಿನೂ ನಿರುದ್ಯೋಗಿಗಳಾಗ್ತಾರ? ಅವರು ಮತ್ತಷ್ಟು ಹತಾಶರಾಗ್ತಾರಾ ಅನ್ನೋ ಇನ್ನೊಂದು ಪ್ರಶ್ನೆಯನ್ನು ಕೂಡ ಕೇಳಬೇಕು ಅಂತ ಅನ್ಸುತ್ತೆ. ಗುರುವಾರ ವಾಟ್ಸ್ಆಪ್ ದೆಹಲಿ ಹೈಕೋರ್ಟ್ ಎದುರು ಹೇಳಿಕೊಂಡಿರುವ ಅಂಶವನ್ನ ಗಮನಿಸಿದ್ರೆ ಹಾಗನ್ಸುತ್ತೆ. ಬಳಕೆದಾರರ ಖಾಸಗಿತನ ಕಾಪಾಡುವ ವ್ಯವಸ್ಥೆಯಾದ ಸಂದೇಶಗಳ ಎನ್ಕ್ರಿಪ್ಷನ್ ಅಥವಾ ಗೂಢಲಿಪೀಕರಣಕ್ಕೆ ಧಕ್ಕೆಯಾದ್ರೆ ಭಾರತವನ್ನ ತೊರೆಯೋದಾಗಿ ಜನಪ್ರಿಯ ಮೆಸೇಜಿಂಗ್ ಪ್ಲಾಟ್ಫಾರ್ಮ್ ವಾಟ್ಸ್ಆಪ್ ಗುರುವಾರ ದೆಹಲಿ ಹೈಕೋರ್ಟ್ಗೆ ತಿಳಿಸಿದೆ. ಎನ್ಕ್ರಿಪ್ಷನ್ ಅನ್ನೋದು ಯಾವುದೇ ವ್ಯಕ್ತಿ ಮತ್ತೊಬ್ಬನಿಗೆ ಕಳಿಸುವ ಮೆಸೇಜ್ ಅನ್ನ ಬೇರೆಯವರು ನೋಡೋಕೆ ಆಗದಿರುವ ಸುರಕ್ಷತಾ ವ್ಯವಸ್ಥೆ. ಆದ್ರೆ ಅದನ್ನ ಮುರಿಯುವಂತೆ ಬಲವಂತ ಮಾಡಿದ್ರೆ ಭಾರತದಲ್ಲಿ ಮುಂದುವರಿಯೋದಿಲ್ಲ ಅಂತ ವಾಟ್ಸ್ಆಪ್ ಪರ ವಕೀಲರು ದೆಹಲಿ ಹೈಕೋರ್ಟ್ಗೆ ತಿಳಿಸಿದ್ದಾರೆ. ಹಂಗಾಮಿ ಮುಖ್ಯ ನ್ಯಾಯಮೂರ್ತಿ ಮನಮೋಹನ್ ಮತ್ತು ನ್ಯಾಯಮೂರ್ತಿ ಮನ್ಪ್ರೀತ್ ಪ್ರೀತಮ್ ಸಿಂಗ್ ಅರೋರಾ ಅವರನ್ನ ಒಳಗೊಂಡ ವಿಭಾಗೀಯ ಪೀಠದ ಎದುರು ವಾಟ್ಸ್ಆಪ್ ಪರ ವಕೀಲ ತೇಜಸ್ ಕಾರ್ಯ ಈ ವಿಚಾರ ಸ್ಪಷ್ಟಪಡಿಸಿದ್ದಾರೆ. ಜನರು ತಾವು ಕಳಿಸಿದ ಮೆಸೇಜ್ ಅನ್ನ ಬೇರೆಯವರು ಓದೋದಿಲ್ಲ, ಖಾಸಗಿತನಕ್ಕೆ ಧಕ್ಕೆ ಆಗೋದಿಲ್ಲ ಅನ್ನೋ ಕಾರಣಕ್ಕಾಗಿನೇ ವಾಟ್ಸ್ಆಪ್ ಬಳಸ್ತಾರೆ. ಹಾಗಾಗಿ ಎನ್ಕ್ರಿಪ್ಷನ್ಗೆ ಧಕ್ಕೆ ಆದ್ರೆ, ಬಳಕೆದಾರರ ಗೌಪ್ಯತೆ ಉಲ್ಲಂಘನೆಗೆ ಒತ್ತಾಯಿಸಿದ್ರೆ ಭಾರತದಲ್ಲಿ ತನ್ನ ಕಾರ್ಯಾಚರಣೆ ಸ್ಥಗಿತಗೊಳಿಸೋದಾಗಿ ಮೆಟಾ ಒಡೆತನದ ವಾಟ್ಸ್ಆಪ್ ಕೋರ್ಟ್ಗೆ ತಿಳಿಸಿದೆ. ಫೇಸ್ಬುಕ್, ಇನ್ಸ್ಟಾಗ್ರಾಂ ಹಾಗೂ ವಾಟ್ಸ್ಆಪ್ ಮೆಟಾ ಒಡೆತನಕ್ಕೆ ಸೇರಿವೆ. ಸಾಮಾಜಿಕ ಮಾಧ್ಯಮ ವೇದಿಕೆಗಳನ್ನ ನಿಯಂತ್ರಿಸುವ ಮಾಹಿತಿ ತಂತ್ರಜ್ಞಾನ ಕಾಯ್ದೆ ನಿಬಂಧನೆಗಳನ್ನ ಪ್ರಶ್ನಿಸಿ 2021ರಲ್ಲೇ ವಾಟ್ಸ್ಆಪ್ ನ್ಯಾಯಾಲಯದ ಮೊರೆ ಹೋಗಿತ್ತು. ಅರ್ಜಿಯ ವಿಚಾರಣೆ ವೇಳೆ ವಾಟ್ಸ್ಆಪ್ ತನ್ನ ಅಭಿಪ್ರಾಯವನ್ನ ಕೋರ್ಟ್ ಮುಂದೆ ಸ್ಪಷ್ಟಪಡಿಸಿದೆ. ಎನ್ಕ್ರಿಪ್ಷನ್ ಬೇಡ ಅನ್ನೋದೇ ಆದಲ್ಲಿ ಭಾರತದಲ್ಲಿ ವಾಟ್ಸ್ಆಪ್ ಮುಂದುವರಿಯೋದು ಸಾಧ್ಯವಿಲ್ಲ, ನಾವು ಒಂದು ಪ್ರಕ್ರಿಯೆಯನ್ನ ಪಾಲಿಸಬೇಕಾಗತ್ತೆ ಅಂತ ಅದು ಹೇಳಿದೆ. ಜನ ವಾಟ್ಸ್ಆಪ್ ಅನ್ನ ಬಳಸೋದು ಅದು ಗೌಪ್ಯತೆಯನ್ನ ಕಾಪಾಡ್ಕೊಂಡಿರೋ ಕಾರಣಕ್ಕಾಗಿ. ಅದರಲ್ಲಿ ವಿನಿಮಯವಾಗುವ ಸಂದೇಶಗಳು ಒಂದು ತುದಿಯಿಂದ ಮತ್ತೊಂದು ತುದಿ ತಲುಪೋವರೆಗೂ ಗೂಢಲಿಪಿಯೊಳಗೆ ಅಡಕವಾಗಿರುತ್ತೆ. ಅದನ್ನ ಯಾರಿಗಾದ್ರೂ ಬಹಿರಂಗ ಪಡಿಸಬೇಕು ಅಂತ ಹೇಳಿದ್ರೆ ಅಲ್ಲಿಗೆ ಮೆಸೇಜಿಂಗ್ ಪ್ಲಾಟ್ಫಾರ್ಮ್ ಆಗಿ ವಾಟ್ಸ್ಆಪ್ ಅಂತ್ಯಗೊಂಡಂತೆ ಅಂತ ವಕೀಲ ಕಾರ್ಯ ಅವರು ಹೇಳಿದ್ದಾರೆ. ಯಾವಾಗ ಯಾವ ಸಂದೇಶವನ್ನ ಬಹಿರಂಗ ಪಡಿಸಬೇಕು ಅಂತ ಹೇಳ್ತಾರೋ ಗೊತ್ತಾಗೋದಿಲ್ಲ. ಅದಕ್ಕಾಗಿ ವರ್ಷಗಳವರೆಗೆ ಕೋಟ್ಯಾಂತರ ಮೆಸೇಜ್ಗಳನ್ನ ಸ್ಟೋರ್ ಮಾಡಿ ಇಡ್ಬೇಕಾಗತ್ತೆ. ಹಲವು ವರ್ಷಗಳವರೆಗೆ ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸಂದೇಶಗಳನ್ನ ಸಂಗ್ರಹ ಮಾಡಿಟ್ಕೊಳ್ಳೋದು ಅನಿವಾರ್ಯವಾಗಲಿದೆ. ಇಂತಹ ವ್ಯವಸ್ಥೆ ಬ್ರೆಜಿಲ್ ಸೇರಿದಂತೆ ಜಗತ್ತಿನ ಬೇರೆಲ್ಲೂ ಇಲ್ಲ ಅಂತ ನ್ಯಾಯಪೀಠದ ಎದುರು ಪರಿಸ್ಥಿತಿಯನ್ನ ವಾಟ್ಸ್ಆಪ್ ಪರ ವಕೀಲ ಕಾರ್ಯ ವಿವರಿಸಿದ್ರು. ಕೇಂದ್ರ ಸರ್ಕಾರದ ಪರ ವಾದಿಸಿದ ವಕೀಲ ಕೀರ್ತಿಮಾನ್ ಸಿಂಗ್, ಸಾಮಾಜಿಕ ಮಾಧ್ಯಮದಲ್ಲಿ ಸಂಭವಿಸಬಹುದಾದ ವಿಷಯಗಳು ಜನರಿಗೆ ತಿಳಿದಿದೆ ಮತ್ತು ಸಂದೇಶದ ಮೂಲವನ್ನ ಪತ್ತೆ ಹಚ್ಚೋದು ನಿಯಮದ ಹಿಂದಿನ ಉದ್ದೇಶ ಅಂತ ಹೇಳಿದ್ರು. ನ್ಯಾಯಾಲಯ ಅಂತಿಮವಾಗಿ ಪ್ರಕರಣವನ್ನ ಆಗಸ್ಟ್ 14ಕ್ಕೆ ಮುಂದೂಡಿದೆ. ಸುಪ್ರೀಂ ಕೋರ್ಟ್ನಿಂದ ದೆಹಲಿ ಹೈಕೋರ್ಟ್ಗೆ ವರ್ಗಾಯಿಸಲಾದ ಪ್ರಕರಣಗಳೊಂದಿಗೆ ಈ ಎರಡು ಪ್ರಕರಣಗಳ ವಿಚಾರಣೆ ನಡೆಸಲಾಗುತ್ತೆ ಅಂತ ಅದು ಹೇಳಿದೆ. ಹೊಸ ಮಾಹಿತಿ ತಂತ್ರಜ್ಞಾನ ನಿಯಮಗಳನ್ನ ಕೇಂದ್ರ ಸರ್ಕಾರ 2021ರ ಫೆಬ್ರವರಿ 25ರಂದು ಜಾರಿಗೆ ತಂದಿದೆ. ಎಕ್ಸ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಹಾಗೂ ವಾಟ್ಸ್ಆಪ್ನಂತಹ ಸಾಮಾಜಿಕ ಜಾಲತಾಣಗಳು ಹೊಸ ನಿಯಮಗಳನ್ನ ಪಾಲಿಸಬೇಕು ಅಂತ ಆದೇಶಿಸಲಾಗಿದೆ. ಆದ್ರೆ ಮುಂದೇನಾಗಬಹುದು ಅಂತ ಯೋಚಿಸುವಾಗ ಒಂದು ವೇಳೆ ವಾಟ್ಸ್ಆಪ್ ದೇಶದಲ್ಲಿ ತನ್ನ ಕಾರ್ಯಾಚರಣೆಯನ್ನ ನಿಲ್ಲಿಸಿದ್ರೆ ದೊಡ್ಡ ಹಾನಿಯಾಗೋದು, ದೊಡ್ಡ ಅಡೆತಡೆಯಾಗೋದು ಬಹುಶಃ ಬಿಜೆಪಿಗೆ ಅಲ್ವಾ? ಯಾಕಂದ್ರೆ ಸುಳ್ಳು ಹರಡೋ ವಿಚಾರದಲ್ಲಿ ತನ್ನ ಸುಳ್ಳು ಮಾಹಿತಿಗಳ ಫ್ಯಾಕ್ಟರಿ ಬೆಳೆಸುವಲ್ಲಿ ವಾಟ್ಸ್ಆಪ್ನ ಬಹುದೊಡ್ಡ ಫಲಾನುಭವಿ ಇದೇ ಬಿಜೆಪಿ ಅಲ್ವಾ?